ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯನ್ಸ್ಕೋತಾರೆ ಬಂದಿರೋ ಎಲ್ಲ ಹಿರಿಯರಿಗೆ ನಮಸ್ಕಾರಗಳು ಥ್ಯಾಂಕ್ ಯು ಆ್ಯಂಡ್ ಇಲ್ಲಿ ಮೊದಲನೇ ಹೆಸರು ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಅವರನ್ನು ಜ್ಯಾಪ್ಸ್ಕೊಳಕ್ಕೆ ಇಷ್ಟಪಡ್ತೀನಿ ಅಣ್ಣ ಗುಣಮುಖರಾಗಿದ್ದಾರೆ ಭಾಳ ಸಂತೋಷದ ವಿಚಾರ ಅದು ಅವರಲ್ಲಿಂದೇ ನನಗೆ ಎವ್ರಿ ಡೇ ಅಪ್ಡೇಟ್ ತೊಗೊತಾ ಇದ್ದಾರೆ ಅವ್ರ ವಿಷಯಸ್ ತಿಳಿಸಿದ್ರು ಆ್ಯಂಡ್ ಫಾರ್ಟಿ ಫೈವ್ ಸಿನ್ಮಾಗ್ ಒಳ್ಳೇದಾಗಲಿ ನಿನ್ಗೇನು ನನಗೆ ಬೈಟ್ಸ್ ಕೇಳೋಕ್ಕಲ್ಲ ಈ ಟೈಮಲ್ಲಿ ಹೆಂಗಪ್ಪ ಕೇಳೋದು ಅಂತ ಅವರೇ ಫೋನ್ ಮಾಡಿ ಅರ್ಜುನ್ ನಾನೊಂದು ಬೈಟ್ ಕಳಿಸ್ತೀನಿ ಅಂತ ಇವತ್ತು ಅವರೇ ಬೈಟ್ ಕಳಿಸು ಅದು ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ ಆ್ಯಂಡ್ ವೆರಿ ವೆರಿ ಇಂಪಾರ್ಟೆಂಟ್ ಇಂಡಿಯಾಗೆ ಡೈರೆಕ್ಟ್ರುಗಳ ಡೈರೆಕ್ಟರ್ ಓನ್ಲಿ ಒನ್ ಡೈರೆಕ್ಟ್ರ್ ಉಪೇಂದ್ರ ಸರ್ ಸರ್ ಐ ಡೋಂಟ್ ನಿಮ್ಗೆ ಯಾವ ರೀತಿ ನಾನು ಥ್ಯಾಂಕ್ಸ್ ಹೇಳಬೇಕ ಗೊತ್ತಿಲ್ಲ ಸರ್ ನೀವು ಅದನ್ನ ನಮ್ಮ ವೇದಿಕೆಗೆ ಬರೋದೇ ನಮ್ಮ ಪುಣ್ಯ ಸರ್ ನೀವು ಬಂದು ನಿಂತಿದ್ದಾಗ ನನಗೇನು ಒಂದು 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 ಫ್ಯಾನು ಅಥವಾ ಒಂದು ಮಗು ತಂದೆ ನೋಡೋ ಥರ ಒಂದು ಸಣ್ಣ ಇಳಿದು ಇಷ್ಟು ದೊಡ್ಡವ್ರು ನಮ್ಮ ಜೊತೆ ಕೂತಿದ್ದಾರಾ ಅಂತ ನಾನು ನೋಡ್ತಿರ್ತೀನಿ ಆ್ಯಂಡ್ ನಿಮ್ಮ ಅಬ್ಸರ್ವೇಷನ್ ಇಸ್ ಬ್ಯೂಟಿಫುಲ್ ಸರ್ ನೀವು ಯಾರಿಗೂ ಕಾಣ್ಲಿರತ್ ನೀವು ಹೇಳ್ತಿದ್ದೀರ ಇವತ್ತು ಕಡೆ ಕಾಣ್ತಾ ಇದೆ ಅಂತ ಅಷ್ಟೇ ಸಾಕು ಸರ್ ನಿಮ್ ಬಾಯಿಂದ ಮಾತು ಬಂತಲ್ಲ ನಿಜಲ್ಲೂ ಅದು ಆಗುತ್ತೆ ಅಂತ ನಂಬ್ತೀನಿ ಥ್ಯಾಂಕ್ ಯು ಫಾರ್ ಬೀಯಿಂಗ್ ಇಯರ್ ಸರ್ ಅಂಡ್ ಒನ್ ಆಫ್ ದ ಏನ್ ಹೇಳ್ತಾರೆ ಔಟ್ ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಉಪ್ಪಿಸರ್ದು ನಮ್ಮ ಸಿನಿಮಾದಲ್ಲಿ ಅದನ್ನ ಯಾರು ಯಾರು ನೋಡಿದಾರೆ ಎಲ್ರು ಹೇಳಿದ್ದಾರೆ ಬಿಕಾಸ್ ಆ ಆ ಆತರ ಒಂದು ಒಂದೊಂದು ಒಂದೊಂದು ಚಾಲೆಂಜಿಂಗ್ ಒನ್ ಶಾರ್ಟ್ ಪರ್ಫಾರ್ಮೆನ್ಸ್ಗಳು ಅದೆಲ್ಲ ತುಂಬ ಟಫ್ ಇತ್ತು ಎಷ್ಟೊಂದು ಅಲ್ಲಿದ್ದು ಎನ್ವೈರನ್ಮೆಂಟಲ್ಲಿ ಹತ್ರ ಒನ್ ಶಾರ್ಟಲ್ಲಿ ಮಾಡಕ್ಕೆ ಸಾಧ್ಯನೇ ಇಲ್ಲ ಬಟ್ ನಾನು ಟಪ್ ಕೊಟ್ಟೆ ಸರ್ ಇದು ಒನ್ ಶಾಟ್ ಸರ್ ಹೀಗೆ ಬೇಕು ಸರ್ ಅಂದಾಗೆಲ್ಲ ಪಾಪ ಸರ್ ಪ್ರಾಕ್ಟೀಸ್ ಮಾಡಿ ರಿಹರ್ಸಲ್ ಮಾಡಿ ಮಾಡಿ ಮಾಡಿದ್ರು ಅಷ್ಟು ದೊಡ್ಡ ನಿರ್ದೇಶಕರು ನನ್ನಂತ ಒಬ್ಬ ಕೆರಿಯ ಕಲಾವಿದನ ಜೊತೆ ನಿಂತಿದ್ದಾರೆ ಅಂದ್ರೆ ಅದಕ್ಕೆ ಅವರು ಡೈರೆಕ್ಟರ್ಸ್ ಡೈರೆಕ್ಟ್ರ್ ಅಂತ ಹೇಳಿದ್ರು ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ಸ್ ಫಾರ್ ಬೀಯಿಂಗ್ ಎನ್ ಆ್ಯಂಡ್ ರಾಜ್ಬಿ ಶೆಟ್ಟಿ ಸರ್ ಐ ಆಮ್ ಅ ಹ್ಯೂಜ್ ಫ್ಯಾನ್ ಆಫ್ ಯೂ ನನಗೆ ಗೊತ್ತು ನಿಮಗೆ ಗೊತ್ತೋದು ಮೊದಲನೇ ತಿನ್ದಿಂದಾನೇ ಹೇಳ್ತಿರ್ತೀನಿ ನನ್ನ ಸಿನಿಮಾಗೆ ನೀವು ಒಪ್ಕೊಂಡಿರೋದು ದಿ ಇಟ್ಸ್ ಅ ಬ್ಲೆಸ್ಸಿಂಗ್ ಫಾರ್ ದಿ ಸರ್ ನಂಗೆ ಗೊತ್ತಿ ಅಷ್ಟು ಈಸಿಯಾಗಿ ಯಾವ ಸ್ಕ್ರಿಪ್ಟ್ಗಳು ಒಪ್ಕೊಳ್ಳಲ್ಲ ಅಂತ ಬಟ್ ಬಂದಮೇಲೆ ಮೇಲೆ ಯುವರ್ ಸೋ ಇನ್ವಾಲ್ವ್ ಎಷ್ಟೊಂದು ವಿಚಾರ ನಿಮ್ಮನ್ನು ನೋಡಿ ಕಲಿತಾ ಇದ್ದೀನಿ ಕಲಿಸಿದ್ದೀರಾ ಎಲ್ಲ ವಿಷಯಗಳು ಆ್ಯಸ್ ಅ ಹ್ಯೂಮನ್ ಆಲ್ಸೋ ಆಸ್ ಅ ಟೆಕ್ನಿಷಿಯನ್ ಆಲ್ಸೋ ಹ್ಯಾಟ್ ಸಾಫ್ಟ್ ಯು ಆ್ಯಂಡ್ ಯು ಹ್ಯಾವ್ ಲನ್ ಅ ಗ್ರೇಟ್ ಗ್ರೇಟ್ ಜಾಬ್ ಇನ್ ಮೈ ಫಿಲ್ಮ್ ಎವ್ರಿ ಸೀನ್ ನೀವು ಬಂದಿರೋ ಇಟ್ ಈಸ್ ಅ ಆರ್ಟಿಸ್ಟಿಕ್ ಯಾರು ನೋಡಿದಾರು ಅಂದರೆ ಸಿನಿಮಾ ಎಲ್ಲರೂ ಯರ್ ಟಾಕಿಂಗ್ ಅಬೌಟ್ ದಿ ಪರ್ಫಾರ್ಮೆನ್ಸರ್ ಟೆಕ್ನಿಷಿಯನ್ಸ್ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಸಿನಿಮಾದ ಒಂದು ನಿಜವಾದ ಓಜಿ ದ ಒರಿಜಿನಲ್ ಗ್ಯಾಂಗ್ಸ್ಟರ್ ರಮೇಶ್ ಹರಿಯಣ್ಣ ಅವರೇ ನಮ್ಮ ಸಿನಿಮಾನ ಹೀರೋ ಯಾಕಂದರೆ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ ನನಗೆ ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ ಈ ಋಣನ ಹಿಂಗೆ ತೀರಿಸ್ಲಿ ಅಂತನೂ ಗೊತ್ತಿಲ್ಲ ನನ್ನನ್ನು ನಂಬಿ ಇಷ್ಟು ಕೋಟಿ ರೂಪಾಯಿಗಳು ಇವತ್ತಿಗೂ ಈ ಶೋ ಈ ಕಾ ಇವತ್ತು ಇವತ್ತೇನು ನಾವು ಈ ಒಂದು ಮೀಟ್ ಮಾಡ್ತಾ ಇದ್ದೀವಿ ಈ ಪ್ರೆಸ್ ಮೀಟಿನ ಪ್ರತಿಯೊಂದು ವಿಚಾರಗಳು ಇಷ್ಟು ಬ್ಯೂಟಿಫುಲ್ ಆಗಿರಬೇಕು ಡಿಫ್ರೆಂಟ್ ಆಗಿರಬೇಕು ಅನ್ನೋದು ಅವ್ರ ಪ್ಯಾಷನ್ನು ಸೊ ಅದಕ್ಕೆ ಒಂದು ಡಿಸೈನ್ ಮಾಡಿ ಇದೆಲ್ಲ ಮಾಡಿದೆ ಬಟ್ ಇದೆಲ್ಲವೂ ಸೇರಿ ಅವ್ರಿಗೆ ಬಿಸ್ನೆಸ್ ಮಾಡಿಕೊಡ್ತೀವಿ ನಾವೆಲ್ಲರೂ ಒಟ್ಟಿಗೆ ಇರ್ತೀವಿ ಅವ್ರಿಗೆ ಖಂಡಿತವ್ರು ಒಳ್ಳೇದಾಗುತ್ತೆ ಸೂರಜ್ ಹ್ಯಾಪಿ ಬರ್ತ್ಡೇ ಗಾಟ್ ಬಸ್ ಸಿ ಸೂರಜ್ ಥ್ಯಾಂಕ್ಸ್ ರಿಲೀಸ್ ಮಾಡಿದ್ದಕ್ಕೆ ಆ್ಯಂಡ್ ಬಂದಂಥ ಎಲ್ಲ ಟೆಕ್ನಿಷಿಯನ್ಸು ಸತ್ಯ ಹೆಗಡೆ ಸರ್ ರವಿ ವರ್ಮಾ ಸರ್ ಆ್ಯಂಡ್ ಅವ್ರ ಕೆ ಮಂಜು ಅಣ್ಣ ಇದಿತ್ ಸರ್ ಆ್ಯಂಡ್ ರಾಹುಲ್ ಡಿಟ್ಟೋ ಥ್ಯಾಂಕ್ಸ್ ಫಾರ್ ಬೀಯಿಂಗ್ ಇಯರ್ ರಾಹುಲ್ ಡಿಟ್ಟೋ ಒಂದು ದೊಡ್ಡ ಚಪಾಡ್ ಬರಲಿ ಅವರೇ ಈ ಹಾಡು ಹಾಡಿದ್ದು ಅವರೇ ರಾತ್ ಬರ್ದಿದ್ದು ಥ್ಯಾಂಕ್ ಯು ರಾಹುಲ್ ಡಿಟಾಸ್ ಬ್ರಿಲಿಯಂಟ್ ಇನ್ ಪರ್ಫಾರ್ಮೆನ್ಸ್ ಪರ್ಫಾಮೆನ್ಸ್ ಆಲ್ಸೋಸ್ ಗ್ರೇಟ್ ಥ್ಯಾಂಕ್ ಯು ಆ್ಯಂಡ್ ಆಲ್ ಮೈ ಬ್ರದರ್ಸ್ ಶ್ರೇಯಸ್ ಕಿರಣ್ ಆ್ಯಂಡ್ ಅಣ್ಣ ಥ್ಯಾಂಕ್ ಯು ರಾಮ್ಲಿಂಗ್ ಅಣ್ಣ ಥ್ಯಾಂಕ್ ಯು ಫಾರ್ ಬೀಯಿಂಗ್ ಇಯರ್ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಅನುಶ್ರೀ ಮೇಡಮ್ ಥ್ಯಾಂಕ್ ಯು ಫಾರ್ ಬೀಯಿಂಗ್ ಇಯರ್ ಥ್ಯಾಂಕ್ ಯು ಹ್ಮ್ ಥ್ಯಾಂಕ್ ಯು ಅರ್ಜುನ್ ಸರ್ ಥ್ಯಾಂಕ್ ಯು ಸೊ ನಮ್ಮ ಮಾತು ಇದ್ದಾರೆ ಅವರಲ್ಲಿ ಒಂದಷ್ಟು ಪ್ರಶ್ನೆಗಳಿರುತ್ತೆ ಅವ್ರು ಕೇಳ್ತಾರೆ ಸರ್